ಕಬಾಬ್ ಪುದೀನ ಚಟ್ನಿ ತಿನ್ನೋಕ್ಕೆ ಸೂಪರ್ ಇರುತ್ತೆ. ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಚಿಕನ್ ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಒಂದು ಕುದಿ ಬೇಯಿಸ್ಕೊಳ್ಳೋಣ ಬನ್ನಿ. ಇದನ್ನು ಪಾತ್ರೆ ಇಟ್ಕೊತಾ ಇದ್ದೀನಿ. ಈಗ 1 ಕೆಜಿ ಚಿಕನ್ನ ಬರೀ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಕುದಿ ಬೇಯಿಸ್ಕೋಬೇಕು ಇದನ್ನು. ನೋಡಿ, 1 ಕೆಜಿ ಚಿಕನ್ ಈ ಥರ ಒಂದು ಕುದಿ ಬೇಯಿಸ್ಕೊಂಡಿದ್ದೀನಿ. ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ಇದನ್ನು ಈ ಥರ ನೀರು ತೆಗೆದುಬಿಟ್ಟು ತಟ್ಟೆಯಲ್ಲಿ ಒಂದು ಸ್ವಲ್ಪ ಹಾರಾಕ್ಕೋಬೇಕು ಈ ಥರ. ಈಗ ಈ ಚಿಕನ್ ತಣ್ಣಗಾಗಿದೆ. ಒಂದು ಕುದಿ ಬೇಯಿಸ್ಕೊಂಡು ನೀರು ಎಲ್ಲ. ಈಗ ಇದರೊಳಕ್ಕೆ ಏನೇನು ಹಾಕ್ತೀನಿ ಅಂತ ನೋಡ್ಬೋದು. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕಿದ ನಂತರ ಇದಕ್ಕೆ 1 ಸ್ಪೂನು ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಆಮೇಲೆ ಇದು 1 ಸ್ಪೂನು ಕಸ್ತೂರಿ ಮೆಂತೆ ಹಾಕ್ತಾಯಿದ್ದೀನಿ. 1 ಸ್ಪೂನ್ ಮೊಸರು ಹಾಕ್ತಾಯಿದ್ದೀನಿ. ಇದಕ್ಕೆ ಇದು ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಪುದೀನ ಪೇಸ್ಟ್ ಮಾಡ್ಕೊಂಡಿರೋದು, ಇದು 2 ಸ್ಪೂನ್ ಹಾಕ್ತಾಯಿದ್ದೀನಿ. ಈಗ ಅಚ್ಚ ಖಾರದ ಪುಡಿ 1 ಸ್ಪೂನ್ ಹಾಕ್ತಾಯಿದ್ದೀನಿ. ಖಾರ ಬೇಕಾದರೆ ಖಾರ ಮಾಡ್ಕೋಬೋದು, ಖಾರ ಬೇಕಿಲ್ಲದ್ರೆ 1 ಸ್ಪೂನ್ ಹಾಕಿರೋ ಸಾಕು. ನನಗೆ ಸ್ವಲ್ಪ ನಮ್ಮ ಮನೆಯವರಿಗೆ ಖಾರ ಬೇಕು, ಹಂಗಾಗಿ 1.5 ಸ್ಪೂನ್ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಕಲಿಸ್ಕೊಳ್ಳೋಣ. ಇದು ಬೇಯಿಸ್ಕೊಂಡಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕೊತಿದ್ದೀನಿ 1/4 ಸ್ಪೂನು, ಯಾಕಂದರೆ ಖಾರವಾಗಿದ್ದರೆ ತಿನ್ನೋಕೆ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಒಂದು ಮೊಟ್ಟೆ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಮೊಟ್ಟೆ ಹಾಕ್ಕೊತೀನಿ. ಒಂದು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಒಂದು ಒಳಕ್ಕೆ ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ. ನಿಂಬೆಹಣ್ಣು ಮೊಸರು ಹಾಕೋದ್ರಿಂದ ತುಂಬ ಸ್ಮೂತ್ ಆಗುತ್ತೆ, ಚೆನ್ನಾಗೂ ಬರುತ್ತೆ. 1 ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. 2 ಸ್ಪೂನ್ ಹಾಕ್ತಾಯಿದ್ದೀನಿ 1 ಕೆಜಿ ಇರೋದ್ರಿಂದ. ಕಾರ್ನ್ಫ್ಲೋರ್ ಪೌಡ್ರು ಇದು ಒಂದು 7 ಸ್ಪೂನ್ ಹಾಕ್ಕೊತಿದ್ದೀನಿ. 3, 4, 5, 6, 7 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಯಾವುದೇ ಕಾರಣಕ್ಕೂ ನೀರು ಹಾಕ್ಬಾರ್ದು. ನಿಮಗೆ ಖಾರ ಬೇಕಾದರೆ ನೀವು ಅದು ಇದೆಲ್ಲ ಖಾರ ನೀವು ಒಂದು ಖಾರ ಕಮ್ಮಿ ತಿನ್ನೋದಾದ್ರೆ ಕಮ್ಮಿ ಹಾಕ್ಕೋಬೋದು, ಜಾಸ್ತಿ ಬೇಕು ಅಂದರೆ ಇದು ಹೇಳಬೇಕು ಅಂದರೆ ಖಾರ ಖಾರವಾಗಿದ್ರೇ ಚೆನ್ನಾಗಿರುತ್ತೆ. ನಮ್ಮನೆಗೆಲ್ಲ ಮಕ್ಕಳಿಗೆಲ್ಲ ಖಾರ ಖಾರವಾಗಿರ್ಬೇಕಲ್ವ, ಹಾಗಾಗಿ ನಾನು ಒಂದು ಸ್ವಲ್ಪ ಖಾರ ಹಾಕ್ಬಿಟ್ಟಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲೂ ಖಾರ ಇರುತ್ತೆ. ಉಪ್ಪು ಫಸ್ಟಿಗೆ ಹಾಕ್ಬಿಟ್ರೆ ನೀರು ಬಿಟ್ಕೊಂಡ್ಬಿಡುತ್ತೆ. ಅದಕ್ಕೆ ನಾನೀಗ ಅದು ಸ್ವಲ್ಪ ನೆಂದ ಮೇಲೆ ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಾನಿಲ್ಲಿ 1.5 ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಈಗ ಇದು ನೆಂದ್ಕೊಂಡಿದೆ. ಅಲ್ಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಕಾಯ್ತಾ ಇರಲಿ. ರಸ್ನ ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ತರಿತರಿಯಾಗಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಈಗ ನಾನು ಇದನ್ನು ಚಿಕನ್ನ ಕಲಸಿಟ್ಟಿದ್ದೀನಿ, ಚಿಕನ್ ಕಲಸಿಟ್ಟಿದ್ದೀನಲ್ವ, ಈಗ ಇದನ್ನು ಈ ಥರ ಇದರಲ್ಲಿ ರೋಲ್, ಈ ಥರ ಎಲ್ಲ ರೋಲ್ ಮಾಡಬೇಕು. ಮಾಡಿ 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 ಒಂದೊಂದೇ ಒಂದೊಂದೇ ಆಗಿ ತಟ್ಟೆಯಲ್ಲಿ ಇಟ್ಕೋಬೇಕು.
ಅಂದರೆ ಈ ಥರ ಮಾಡ್ತಾಯಿದ್ರೆ ತುಂಬ, ಈ ಥರ ಮಾಡಿದ್ರೆ, ರಸ್ಕಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೀವು. ಈ ಥರ ರೋಲ್ ಮಾಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೀಗ ಎಣ್ಣೆಲಿ ಹಾಕ್ತೀನಿ ನೋಡಿ. ತುಂಬಾ ಚೆನ್ನಾಗಿ ಬರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಇದನ್ನು ಪುದೀನ ಚಟ್ನಿ ಜೊತೆ ತಿಂತಾ ಇದ್ದರೆ ಮಳೆಗೆ ಚಳಿ ಚಳಿ ಆಗ್ತಾ ಇರುತ್ತೆ. ಹುಡುಗರು ಏನಾದರೂ ಕೇಳ್ತಾ ಇರ್ತಾರೆ. ಈ ಥರ ಮಾಡಿಕೊಟ್ರೆ ಮಕ್ಕಳು ಹೊರಗಡೆದೇನು ಕೇಳಲ್ಲ. ಹಾಕಿದ ತಕ್ಷಣ ತಿರುಗಿಸ್ಬೇಡಿ, ಒಂದು ಸ್ವಲ್ಪ ಇದಾಗಲಿ, ಆಮೇಲೆ ನಿಧಾನಕ್ಕೆ ಈ ಥರ ಇದು ಮಾಡಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಹಾಕಿ. ಏನು ನೋಡಿ, ಇವಾಗ ಕಲರ್ ಬರ್ತಾಯಿದೆ. ಇನ್ನೊಂದು ಸ್ವಲ್ಪ ಕಲರ್ ಬರಬೇಕು. ಈ ಥರ ಗರ್ಗರಿಯಾಗಿ ಬರ್ತಾಯಿದೆ. ನಾನು ಯಾವಾಗಲೂ ಲೆಗ್ ಪೀಸ್ ಇರುತ್ತಲ್ಲ, ಅದ್ರಲ್ಲಿ ಮಾಡ್ತಾಯಿದ್ದೆ. ಇವತ್ತು ನಮ್ಮನೆಯವ್ರು ಯಾಕೋ ಲೆಗ್ ಪೀಸ್ ಹಾಕ್ಸ್ಕೊಂಬಂದಿರಲಿಲ್ಲ. ನಮ್ಮನೆ ಮಳೆ ಬೇರೆ ಬರ್ತಾಯಿತ್ತಾ, ಹುಡುಗರಿಗೆಲ್ಲ ಮಾಡಮ್ಮ ಅಂತಾಯಿದ್ರು. ಅದಕ್ಕೆ ಮಾಡ್ತಾ ಇದ್ದೀವಿ. ನಿಮಗೂ ತೋರಿಸ್ಬಿಡೋಣ ಹಾಗೆ ಅಂತ ಮಾಡ್ತಾಯಿದ್ದೀವಿ ನೋಡಿ. ಚಿಕನ್ ಕಬಾಬ್ ಮಾಡಿರೋದು ಪುದೀನ ಚಟ್ನಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ನೀವು ತುಂಬಾ ತುಂಬಾ ಚೆನ್ನಾಗಿದೆ. ನೀವು ಟ್ರೈ ಮಾಡಿ ನೋಡಿದಾಗ ನಿಮಗೆ ಇಷ್ಟ ಆಗುತ್ತೆ. ನೋಡಿ, ಈ ಥರ ಎಲ್ಲ ಎಷ್ಟು ಚೆನ್ನಾಗಿದೆ. ನಾನಂತೂ ನಮ್ಮ ಮಕ್ಕಳಿಗಂತೂ ತುಂಬಾ ಇಷ್ಟ ಇದು. ನೋಡಿ, ಒಂಥರ KFC chicken ಬರುತ್ತಲ್ಲ, ಅದೇ ಥರನೇ ಇರುತ್ತೆ. ಈಗ ನೋಡಿ, ಮುರಿತೀನಿ ಈ ಥರ. ಎಷ್ಟು ಚೆನ್ನಾಗಿದೆ. ಈ ಥರ ಪುದೀನ ಚಟ್ನಿ ಜೊತೆಲಿ ತಿಂತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಕಮೆಂಟ್ ಮಾಡಿ, ನೀವು ಟ್ರೈ ಮಾಡಿ.